Hello friends, good evening, welcome back to my YouTube channel. ನೋಡ್ರಿ, ಸಂಜೆ ಮುಂದೆ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ. ಇವತ್ತು ನೋಡ್ರಿ ನಮ್ಮ ಪಾರ್ಕಿಗೆ ಹೊಂಟೀವಿ ನಾವು. ನಮ್ಮ ಕಾಲನಿ ಒಳಗೆ ಪಾರ್ಕ್ ಐತಿ, ಸೊ ಅಲ್ಲಿಗೆ ಹೊಂಟೀವಿ ನೋಡ್ರಿ. ಬರೀ ನಾ ಪಾರ್ಕ್ ಯಾವ ರೀತಿ ಐತಿ ಅಂತ ಹೇಳಿ ನಿಮ್ಮ ಜೊತೆನೂ ಎಲ್ಲನೂ ಶೇರ್ ಮಾಡ್ಕೋತೀನಿ. ಇಲ್ಲಿ ನಮ್ಮ ತಂಗಿ, ನಮ್ಮ ಪಾಪು ಮೂರು ಜನ ಹೊಂಟೀವಿ. ನಮ್ಮ ತಂಗಿ ಸ್ಕೂಟಿ ತೊಗೊಂಡು ಕರ್ಕೊಂಡು ಹೊಂಟಾಳ. ಅಲ್ಲಿ ಮುಂದೆ ನಿಂದ್ರಿಸಿ ಆಮೇಲೆ ಪಾರ್ಕ್ ಒಳಗೆ ಹೋಗ್ತೀವಿ. ಬರ್ರಿ, ಹೆಂಗೈತಿ ನಮ್ಮ ಪಾರ್ಕ್ ಅಂತ ಹೇಳಿ ತೋರಿಸ್ತೀನಿ. ಹತ್ತು ಮ್ಯಾಗ ಹತ್ತು, ಏ ಹತ್ತು ಹ್ಞೂ ಹತ್ತು ಹತ್ತು. ಗುಬ್ಬಿ ಹಾಯ್ ಮಾಡು, ಹಾಯ್ ಮಾಡಲ್ಲ, ಹಾಯ್ ಮಾಡಲ್ಲ, ಹಾಯ್ ಮಾಡು ನಡಿ.
ಬಂದ್ರ ನೋಡ ಅಣ್ಣಗಳು.
ಹಾಯ್, ಎಷ್ಟು ರೀ, ಎಷ್ಟು ವರ್ಷ ರೀ? ಮಾತಾಡು. ನೋಡ್ರಿ, ಗಾರ್ಡನ್ಗೆ ಬಂದೀವಿ ನೋಡ್ರಿ. ಇದೇ ನೋಡ್ರಿ ನಮ್ಮ ಕಾಲನಿ ಒಳಗೆ ಐತಿ ಪಾರ್ಕ್. ಎಷ್ಟು ಮಸ್ತ್ ಐತಿ ನೋಡ್ರಿ. ಇಲ್ಲೇ ಇದ್ರು ನಾವು ಬರಂಗಿಲ್ಲ ನೋಡ್ರಿ ಒಟ್ಟ, ಯಾವಾಗರೇ ಒಮ್ಮೆ ಬರ್ತೀವಿ. ಇವತ್ತು ನಮ್ಮ ತಂಗಿ ಹೋಗೋಣ ಬಾ ಅಂದ್ಲು, ಅದಕ್ಕೆ ಬಂದೀವಿ. ಹೋ ನೀ ಹೋಗು, ಅಣ್ಣ ಕಡೆ ಹೋಗು, ಅಲ್ಲಿ ಆಟ ಆಡೋಗು ಹೋಗು.
ಹೋಗ.
ಈಗ ನೋಡ್ರಿ, ನಾವು ಇಲ್ಲಿ ಜೋಕಾಲಿ ಆಡಕ್ಕೆ ಬಂದೀವಿ. ಕೀರ್ತಿ ಆಡ್ತಾ ಜೋಕಾಲಿ. ಬಾಪು ಇಲ್ಲಿ ಕುಂಡ್ರತಿ, ಇಲ್ಲಿ ಜೋಕಾಲಿ ಒಳಗೆ ಕೂಡ್ತಿ? ತೂಗ್ತಾನ ನೋಡ್ರಿ. ಕಿ ಚಿಕ್ಕಿ ಕೂತು ಮಗನಿಗೆ ತೂಗ್ಸಾಕ ಹಚ್ಚ. ನಾನು ತೂಗಪ್ಪು, ತೂಗು ತೂಗು ತೂಗು.
ಯವ್ವ,
ಎಲ್ಲಿ ಅಳಗಾಡಬೇಕು?
ಅದು ಇದಾಗೈತೆ, ಅದಕ್ಕೆ ಕುಂದರ್ಸ್ಲಿಲ್ಲ.
ಅಲ್ಲಿ ಅಲ್ಲಿ ನಡಿ, ಅಲ್ಲಿ ಜಾಗಿಂಗ್ ಮಾಡ್ದೈತ್ಲ ಅಲ್ಲಿ ನಡಿಯಪ್ಪ, ಕಡೆ ಹೋಗು ನಡಿ. ಇಲ್ಲಿ ಜಾರಗುಂಡಿ ಆಡತ್ತಾರ ನೋಡ್ರಿ ಇಲ್ಲಿ.
ಓ, ಏನ್ ಬಂಗಾರ ಇದು?
ಕೂಗಿ ರ್ಯಾಬಿಟ್ ಅದು, ರ್ಯಾಬಿಟ್.
ಚೂಚು
ಚೂಚು ಚೂಚು ಅಲ್ಲದು, ರ್ಯಾಬಿಟ್ ಅದು.
ಮಾಧವ್ ಮಾದ್ ಮಾ
ಹ್ಞೂ ಮಾದಾವ ನೋಡಪ್ಪ ಅಲ್ಲಿ, ಮಾದಾವ ನೋಡಲ್ಲಿ. ಇಲ್ಲಿ ನೋಡ್ರಿ ಎಲ್ಲರೂ ಆಟ ಆಡತ್ತಾರ. ಎಷ್ಟು ಸಂಜಿಕ್ ಎಲ್ಲರೂ ಮಸ್ತ್ ಬಂದಿರ್ತಾರೆ ಇಲ್ಲೆಲ್ಲ. ಕ್ಲೈಮೇಟ್ ಎಷ್ಟು ಚಂದ ಅನಿಸ್ತೈತಿ ನೋಡ್ರಿ. ಇವ್ರಂತರೂ ಬರಂಗೇ ಇಲ್ಲ, ಒಂದ್ ದಿನಾನು ಬರಲ್ಲ ನೋಡ್ರಿ ಇವ್ರು, ಮನ್ಯಾಗ ಕುಂಡಿರ್ತಾರ ಬರೀ. ಇವತ್ತು ಬಂದೀವಿ ಈಕಿ ಹೋಗೋಣ ನಾನು. ಎಷ್ಟು ಚಂದ ಅನಿಸ್ತೈತಿ ನೋಡ್ರಿ ಇಲ್ಲೆಲ್ಲ.
ಪಾಪು
ಕೀರ್ತಿ ಮುಂಜಾನೆ ಬಾಯಲ್ಲಿ ಇನ್ನೊಂದು ಸ್ವಲ್ಪ ತೆಳಗಾಗಕತ್ತಿ. ಅವ ಆಟ ಆಡು ಏನೂ ಇಲ್ಲ ನೋಡ್ರಿ ಇಲ್ಲಿ, ಜೋಕಾಲಿ ಎಲ್ಲ ಮುರಿದು ಬಿಟ್ರೆ. ಜಾರುಗುಂಡಿ ಆಡ್ಸೋಣ ಬಾಲ, ಜಾರುಗುಂಡಿ ಅಯ್ಯ ಬುಮ್ ಅಲ್ಲದು ಜಾರುಗುಂಡಿ ಆಡ್ಸೋಣ ಬಾ. ಖಾಲಿ ಐತಿಗಿ. ಹ್ಞೂ ಆಡು, ಹಿಡ್ಕೋ ಪಟ್ಟೆ ಹಿಡ್ಕೋ. ಈ ಕಡೆ ಬರಬೇಡ, ಅಲ್ಲೇ ಅಲ್ಲೇ ನಿಂದ್ರು.
ಅಲ್ಲಿ ಹಿಡಿ ಅದನ್ನ
ಹಿಡ್ಕೋ ಅದನ್ನ, ಹಿಡ್ಕೋ ಅದನ್ನ ಒತ್. ಹಾಂ ಹಾಂ
ಹಿಂಗ್ ಹಿಡಿ, ಈ ಕಡೆ ಹೊಳ್ಳಿ ಹಿಡಿ, ಈ ಕಡೆ ಹೊಳ್ಳಿ ಹಿಡಿ.
ಸಾಕು ಬಾ, ಈ ಕಡೆ ಬಾ. ಏ ಬಾ ಇಲ್ಲಿ ಬಾ ಶಣಿ, ಇಲ್ಲಿ ಇಲ್ಲಿ ಆಡಕತ್ತಿ,
ಅಲ್ಲೆಲ್ಲ ಆಡಾತಿ ಬಾ.
ಅಲ್ಲಿ ಅದ ಆಡತ್ತಿ ಬಾ ಬಾ.
ಅದು
ಅಲ್ಲೇ ಅಲ್ಲೇ ಹೇಳ್ತಾನತ್ತನ್ರಿ ಬರೀ ಅಲ್ಲೇ ಕುಡ್ತಾನತ್ತ. ಜನಗುಂಡಿ ಅಂತೂ ಒಮ್ಮೆ ಆಡಿಲ್ಲ ಅವ. ಕರ್ಕೊಂಬ ಮ್ಯಾಗಿಂದ ಬಿಡ್ತಿಲ್ಲ ನಿನಗೆ ಬರ್ತದ. ಮನ್ಯಾಗ ಕೂತ್ ಕೂತ್ ಬೇಸರ ಬಿಟ್ಟಿರ್ತೈತ್ರಿ ಅವ್ನಿಗೆ. ಬಿಜಾಪುರ್ನಾಗ ಆಯಿತು, ಇಲ್ಲೇ ಆಯಿತು, ಹಂಗಾಗಿ ಫುಲ್ ಖುಷಿ ಆಗ್ಬಿಟ್ಟಾನ ಇಲ್ಲಿ ಹೊರ ಬರಾನ ಔಟ್ ಸೈಡ್. ಅವು ನೋಡ್ರಿ ಎಷ್ಟು ಖುಷಿ ಆಗ್ಯಾನ ಇಲ್ಲಿ ಹೊರ ಬರಾನ ಕರ್ಕೊಂಡು.
ಹಿಡಿ.
ಹಾಂ ನಡಿ.
ಯಾಕೆ ಮಾತು ಮಾಡಿದ ಮಾತಾಡಿಸ್ಲಿ.
ಮತ್ತೆ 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 ಹತ್ತು. ಅಲ್ಲಿ ನೋಡ್ರಿ, ಅಲ್ಲಿ ಎದುರು ಕಾಣತೈತ್ಲ ಅದು ಹನುಮನ್ ದೇವ್ರ ಗುಡಿ ನೋಡ್ರಿ. ಅಲ್ಲಿ ನನ್ನ ಕುಬ್ಸ ಮಾಡಿದ್ರು, ನೀವು ನೋಡಿರ್ಬೋದು ವಿಡಿಯೋ. ಅಲ್ಲೆಲ್ಲರೂ ಮಮ್ಮಿ ಆಫೀಸ್ ಸ್ಟಾಫ್ ಸೇರಿ ಅಲ್ಲಿ ಕುಬ್ಸ ಮಾಡಿದ್ರು. ನನ್ನ ಫುಲ್ ಮಸ್ತ್ ಜೋರಾಗಿ ಕುಬ್ಸ ಮಾಡಿದ್ರು ಇಲ್ಲಿ ಗ್ರ್ಯಾಂಡಾಗಿ ಎಲ್ಲರೂ. ಹತ್ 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 ಹತ್. ಏ ಡಸ್ಟ್ಬಿನ್ ಐತಪ್ಪೋದು. ಏನದು? ಹಾಂ ಏನದು? ಹಾಂ ಏನದು? ಆ ಕಡೆ ಬಿಡಪ್ಪ, ಬವಾದು ಆ ಕಡೆ ನಡಿ.
ರ್ಯಾಬಿಟ್ ರ್ಯಾಬಿಟ್
ರ್ಯಾಬಿಟ್ ನಡಿ ಆ ಕಡೆ. ಹೊಂಟವ ಮತ್ತಲ್ಲೇ. ನಿಮ್ಮ ಫ್ರೆಂಡ್ಸ್ ಅದಾರ ನೋಡಪ್ಪ ಅಲ್ಲಿ. ಹಾಯ್ ಮಾಡ್ರಿ ಅಲ್ಲಿ, ಹಾಯ್ ಮಾಡ್ರಿ ನೋಡೋಣ. ಮಾಡ್ರಿ ಹಾಯ್ ಮಾಡ್ರಿ ಜಲ್ದಿ. ಮಾಡಕ್ಕೆ ಬರಲ್ಲ? ಹಾಗೆ ಮಾಡ್ರಿ ಹಾಯ್ ಅನ್ರಿ. ಏನು ನಿಮ್ಮ ಹೆಸರೇನು? ಹಾಂ ಹಾಂ ಜೋರು ಹೇಳ. ಇಬ್ಬರ ಹೆಸರು ಹೇಳ್ರಿ. ಏನು ನಿನ್ನ ಹೆಸರು? ಏನ?
ಏ ಇಲ್ಲಿ ನೋಡ್ರಿ ಇಬ್ರು. ಶ್ರೀನಾಯ್ ಇಲ್ಲಿ ನೋಡು, ಶ್ರೀನಾಯ್ ಏ ಇಲ್ಲಿ ನೋಡಿ, ಇಲ್ಲಿ ನೋಡು, ಏ ಇಲ್ಲಿ ನೋಡ್ರಿ ಇಬ್ರು.
ಗುಬ್ಬಿ ಪಾಪ ಇಲ್ಲಿ ನೋಡ, ಪಾಪ ನಿಮ್ಮ ಮಮ್ಮಿ ನೋಡಲ್ಲ ಏನ್ ಮಾಡ.
ಆಡ್ತೀನಪ್ಪು. ಹಾಂ ನೋಡ್ರಿ ಇಲ್ಲಿ ಬಂದು ಒಂದು ಹತ್ತು ನಿಮಿಷ ಆಟ ಆಡಿ ಕೂತು ಬಿಟ್ಟಾರಿ ಬಂದು ಇಲ್ಲಿ ಪಾರ್ಕ್ ಒಳಗೆ. ನೋಡ್ರಿ ಅವನಿಗೆ ಯಾವ ಆಟ ಆಡೋ ರೂಢ ಇಲ್ಲ, ಹಂಗಾಗಿ ಸ್ವಲ್ಪ ಸ್ವಲ್ಪ ಆಡ್ದಾರಿ. ಈಗ ಬಂದು ಇಲ್ಲಿ ಸುಮ್ ಕೂತೀವಿ ನೋಡ್ರಿ, ಒಂದು ಹತ್ತು ನಿಮಿಷ ಕುಂತು ಹೋಕ್ಕೀವಿ. ಈಗ ಹುಳ ಎಲ್ಲ ಕಡೆ ಆತಾವ್ರಿ ಇಲ್ಲಿ, ಭಾಳ ಸೊಳ್ಳೆ ಅದಾವ ನೋಡ್ರಿ. ಸಂಜೆ ಮುಂದಾಗನ ನಮ್ಮ ಕಾಲ್ನ್ಯಾಗ ಪೂರ್ತಿ ಹುಳ ಸ್ಟಾರ್ಟ್ ಆಗ್ಬಿಡ್ತಾವ್ರಿ, ಹಂಗಾಗಿ ಎಲ್ಲರೂ ಬಾಕ್ಲ ಬಂದೇ ಇಟ್ಬಿಟ್ಟಿರ್ತಾರೆ ಸಂಜಿಕ. ಇಲ್ಲಿ ನನ್ನ ನನ್ನ ಪ್ರೆಗ್ನೆನ್ಸಿ ಫೋಟೋಶೂಟು ಇಲ್ಲೇ ಮಾಡಿ ನಾವು, ಮಸ್ತ್ ಬಂದವ್ರಿ ಎಲ್ಲ ಫೋಟೋನು. ಅವೆಲ್ಲ ನಾ ಏನೂ ಇನ್ನೂ ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ಕೊಂಡಿಲ್ಲ, ಭಾಳ ಅದಾವ್ರಿ ಫೋಟೋ ಎಲ್ಲ. ಇಲ್ಲಿ ಎಲ್ಲ ಕಡೆನೂ ನಾನು ಫೋಟೋಶೂಟ್ ಮಾಡ್ಕೊಂಡೀನಿ ಪ್ರೆಗ್ನೆನ್ಸಿದು ಏಯ್ತ್ ಮಂತ್ ಒಳಗೆ. ನೋಡೋಣ್ರಿ ಅವೆಲ್ಲ ಶೇರ್ ಮಾಡ್ಕೊಳ್ಳೋದಾದ್ರೆ ಮಾಡ್ಕೋತೀನಿ. ಮಸ್ತ್ ಐತ್ರಿ ಗಾರ್ಡನ್ ಅಂತೂ. ಬಾಪು ಇಲ್ಲಿ, ಪಾಪು ಬಾ ಇಲ್ಲಿ. ನೋಡ್ರಿ ಇದು ಪಾರ್ಕ್ ಐತಿ, ಕಾಲನಿಯವರೆಲ್ಲ ಸಂಜೆ ಮುಂದೆ ಇಲ್ಲಿ ಬರ್ತಾರೆ. ಆಮೇಲೆ ಇದು ಮುಂದ್ಗಡೆ ನೋಡ್ರಿ ಇದು ಆಂಜನೇಯನ ಗುಡಿ ಐತಿ. ಆಮೇಲೆ ಈ ಕಡೆ ಎಲ್ಲ ಆಫೀಸ್ಗಳದಾವ. ಸೊ ನೋಡ್ರಿ ಈ ರೀತಿ ಐತಿ ನಮ್ಮ ಕಾಲನಿ ಒಳಗೆಲ್ಲ, ಮಸ್ತ್ ಐತಿ. ಕ್ಲೈಮೇಟು ಭಾರಿ ಇರ್ತದ, ಗಿಡಗಳಂತೂ ಲೆಕ್ಕ ಇಲ್ರಿ, ಅಷ್ಟು ಗಿಡಗಳದಾವ ಎಲ್ಲ ಥರ. ನಮ್ಮ ಪಾಪು ನೋಡ್ರಿ ಇಲ್ಲಿ ಆಟ ಆಡತ್ತಾನ. ಆಯ್ತು ರೀ, ಈಗ ಇನ್ನೊಂದು ಐದು ಹತ್ತು ನಿಮಿಷ ಕೂತು ಹೋಗ್ಬಿಡ್ತೀವಿ ಈಗ ಮನೆ ಕಡೆ. ಮತ್ತೆ ಹುಳ ಕಡಿಯಕ್ಕೆ ಸ್ಟಾರ್ಟ್ ಆಗ್ಬಿಡ್ತಾವ್ರಿ ಇಲ್ಲಿ, ಹೋಗ್ತೀವಿ ಸದ್ದ. ಪಾಪು ಹಾಂ ಮನೆ ಹೋಗೋಣ, ಮನೆ ಹೋಗೋಣ ಆಪು. ಹಾಂ ಯಾಕ ಒಲ್ಲೆತ? ಏ ಬಿಡು ಬಿಡಪ್ಪ ಬಿಡು ಶ್ರೀಣೆ, ಮನೆ ಹೋಗು ನಡಿ. ಹಾಂ ಮನೆ ಹೋಗುಣ. ಹಾಂ ಎಲ್ಲಿ ಅಲ್ಲಿ ಬೇಡಪ್ಪ, ಮತ್ತೆ ಹೋಗೋಣ ಆತ ನೋಡ್ರಿ ಅಲ್ಲಿ. ನಡಿ ಮನೆಗೆ ಹೋಗೋಣ ಸಾಕಿ ನಡಿ. ಏನು
ನೀ ಡೈಪರ್ ಹಾಕಿಲ್ಲ?
ಹಾಕಿರ್ತಿ ಹೊರ ಬಂದಾಗ ಅಟ್ಟೆ, ಮನ್ಯಾಗಿಲ್ಲ. ಈ ಮೊದಲೇ ಬ್ಯಾಸ್ಗಿ ಐತಿ. ಆ ಪ್ಯಾಂಟು ತೆಗೆದು ಡ್ರೆಸ್ ಇರ್ತಾನ ಮೊದಲು. ಯಾಕೆ ಕೂಡು ಇಲ್ಲೇ. Thanks ಕೊಡು.
ಇಲ್ಲಿ ನೋಡಿ ಇಲ್ಲಿ ಪಾಪು, ಏ ಪಾಪು ನೋಡು, ಪಾಪು ನೋಡು ಇಲ್ಲಿ, ಪಾಪು ಪಾಪು ಪಾಪು.
ಹಿಡ್ಕೋ ಹಿಡ್ಕೋ ಅದಕ್ಕೆ, ಹಿಡ್ಕೋ ಅಪ್ಪು, ಹಿಡ್ಕೋ ಅದಕ್ಕೆ. ಹ್ಞೂ ಇಲ್ಲಿ ನೋಡಪ್ಪು, ಇಲ್ಲಿ ನೋಡಪ್ಪು, ಇಲ್ಲಿ ತೊಗೊಂಡೋಗೋಣ ಮನೆಗೆ, ಮನೆಗೆ ಒಯ್ಯನ.
ಒಯ್ಯುನು ಒಯ್ಯುನು. ಹ್ಞೂ
ಹ್ಞೂ ನೋಡ್ರಿ ಪಾರ್ಕ್ನಾಗೆಲ್ಲ ಎಂಜಾಯ್ ಮಾಡಿ ಸಾಯಿಶ್ರೀ ಜೊತೆ ಆಟ ಆಡಿ ಬಂದ. ಪಾಪು ತಡಿಯ, ಪಾಪು ಅಜ್ಜಿ ಕರಿ, ಹಾಂ ಕರಿ ಅಜ್ಜಿ, ಹಾಂ ಕರಿ ಜೋರ, ಹಾಂ ಜೋರ, ಹ್ಞೂ ಕರಿ ಅಜ್ಜಿ. ಟಿ ನೋಡ್ಕೊತ ಕೂತಿರ್ಬೇಕಪ್ಪ ಧಾರಾವಾಹಿ. ಹ್ಞೂ ಅದ್ರ ಹತ್ತು ಸರ ಒದರ್ದವ ಅಜ್ಜಿ ಅಜ್ಜಿ ಹತ್ತು.
A few moments later.
ಈಗ ನೋಡ್ರಿ ನಮ್ಮ ತಂಗಿ ಬಜ್ಜಿ ಮಾಡತ್ತಾಳ, ಮಿರ್ಚಿ ಬಜ್ಜಿ ಮತ್ತು ಪುದೀನ ರೈಸ್ ಅಲ್ಲ, ಪುದೀನ ರೈಸ್ ಮಾಡತ್ತಾಳ ನೋಡ್ರಿ ಸಂಜೆ ಊಟಕ್ಕೆ. ಚಿಕನ್ನು ಐತ್ರಿ, ನಾನ್ ವೆಜ್ ಚಿಕನ್, ಆಮೇಲೆ ಶೇರ್ವಾ ಸಾರು ಎಲ್ಲನೂ ಐತಿ. ಆದರೂ ಈಗ ಸಂಜೆ ಮುಂದೆ ಮತ್ತೆ ಬೇರೆ ಸ್ಪೆಷಲ್ ಮಿರ್ಚಿ ಬಜ್ಜಿ ಮಾಡತ್ತಾಳ ನೋಡ್ರಿ. ಸೇಮ್ ಹೋಟೆಲ್ ಸ್ಟೈಲ್ ಆಗ್ತಾವತ್ತ, ಕ್ರಿಸ್ಪಿ. ನೋಡೋಣ ಅಂತ ಹೆಂಗೆ ಮಾಡಿರ್ತಾವ ಅಂತ ಹೇಳಿ. ಈಗ ಕಲಸಿಟ್ಕೊಳತ್ತಾಳ ಬಜ್ಜಿ ಹಿಟ್ಟು ಮಿರ್ಚಿ ಬಜ್ಜಿಗೆ. ಆಮೇಲೆ ಪುದೀನ ರೈಸ್ ಮಾಡೋಕೆ ಅಕ್ಕಿ ನೆನೆ ಹಾಕಿಟ್ಟಾಳ. ರೆಸಿಪಿ ಏನು ಶೇರ್ ಮಾಡ್ಕೊಳಲ್ಲ, ಸುಮ್ಮ ಸ್ವಲ್ಪ ಸ್ವಲ್ಪ ತೋರಿಸ್ತೀನಿ ರೀ. ಈಗ ಬಜ್ಜಿ ಹಿಟ್ಟು ಕಲ್ಸತ್ತಾಳ್ರಿ ಇಲ್ಲಿ. ಅದ್ರೊಳಗೆ ಬಿಸಿ ಎಣ್ಣೆ, ಅಜ್ವಾನ ಏನೇನೋ ಹಾಕ್ಯಾಳ. ಸ್ವಲ್ಪ ಜೋಳದ ಹಿಟ್ಟು ಹಾಕಿಲ್ಲ, ಜೋಳದ ಹಿಟ್ಟು ಹಾಕಿದ್ರೆ ಕ್ರಿಸ್ಪಿ ಆಗ್ತಾವ.
ಹ್ಮ್ ಅಂದ್ರ ಕರೆಕ್ಟ್.
ಸ್ವಲ್ಪ ಇಷ್ಟೇ ಅಷ್ಟು ಜೋಳದ ಹಿಟ್ಟು ಹಾಕೊಂಡು ನೋಡ್ರಿ, ಅಂದ್ರೆ ಫುಲ್ ಉಬ್ಬುತ್ತಾವತ್ತ, ಕ್ರಿಸ್ಪಿ ಆಗ್ತಾವತ್ತ. ಅಲ್ಲಿ ನಾವು ಹೋಟೆಲ್ ಒಳಗೆ ಯಾವ ಯಾವ ರೀತಿ ಮಾಡ್ತೀವಲ್ಲ ಅದೇ ರೀತಿ ಬರ್ತಾವತ್ತ ಬಜ್ಜಿ. ಸೊ ಸೀಕ್ರೆಟ್ ಅದೇ ನೋಡ್ರಿ, ಆಲ್ಮೋಸ್ಟ್ ಎಲ್ಲರೂ ಹಾಗೆ ಯೂಸ್ ಮಾಡ್ತಾರಂತ ಸ್ವಲ್ಪ ಜೋಳದ ಹಿಟ್ಟು ಹಾಕೋತಾರತ್ತ. ಈಗ ಆಕಿನೂ ಜೋಳದ ಹಿಟ್ಟು ಹಾಕೊಂಡು ಕಲಸ್ಕೊಳಕತ್ತಾಳ. ಹೋಟೆಲ್ನಾಗೂ ಹಾಗೆ ಮಾಡ್ತಾರತ್ ನೋಡ್ರಿ ಜೋಳದ ಹಿಟ್ಟು ಹಾಕೊಂಡು. ನೀವು ಒಂದು ಸ್ವಲ್ಪ ಜೋಳದ ಹಿಟ್ಟು ಹಾಕಿ ಟ್ರೈ ಮಾಡಿರಿ ಬಜ್ಜಿ. ಅಲ್ಲಿ ನೋಡ್ರಿ ನನ್ನ ಮಗ ಕಾರ್ಬಾರ್ ನಡ್ಸ್ಯಾನ. ಏನು ಮಾಡತ್ತಾನ? ನಮ್ಮ ತಮ್ಮ ಕಾಯಿಪಲ್ಲೆ ತಂದು ಕೊಟ್ಟು ಹೋಗ್ಯಾನ ಹೊರಗೆ. ಈಗ ಮಮ್ಮಿ ಕಾಯಿಪಲ್ಲೆ ಸೊಸತ್ತಾರ ಇಲ್ಲಿ, ಅವ ಕಿತ್ತ್ಯಾಕ ಕೂತ್ ನಡ್ಸಿಬಿಟ್ಟಾನ ಅಲ್ಲಿ ಕಾರ್ಬಾರ. ನೋಡ್ರಿ ನಮ್ಮ ತಮ್ಮ ಕಾಯಿಪಲ್ಲೆ ತೊಗೊಂಬಂದು ಕೊಟ್ಟು ಹೋಗ್ಯಾನ. ಈಗ ಮತ್ತೆ ಸಂತಿ ತರಕ್ಕೆ ಹೋಗ್ಯಾನ ಒಂದಿಷ್ಟು. ಮಮ್ಮಿ ಎಲ್ಲ ತೆಗೆದು ಇಡತ್ತಾರೆ ಫ್ರಿಜ್ ಒಳಗೆ ಬಾಕ್ಸ್ನಾಗೆಲ್ಲ. ನೋಡ್ರಿ ಇಲ್ಲಿ ಇವ ಇದೆಲ್ಲ ಕಿತ್ತೋಗ್ದ ನೋಡ್ರಿ ಇಲ್ಲಿ. ಹಾಯ್ ಮಾಡು, ಹಾಯ್ ಮಾಡು. ಹ್ಞೂ ದಾಳಂಬ್ರಿ ತಿನ್ನಂದ್ರೆ ಎಲ್ಲ ಚಲೋ ನೋಡ್ರಿ ಇಲ್ಲಿ. ಧಾರಾವಾಹಿ ನೋಡ್ಕೋತ ಇಲ್ಲಿ ಕಾಯಿಪಲ್ಲೆ ಸ್ವಚ್ಛ ಮಾಡತ್ತಾರ ನೋಡ್ರಿ. ಲೇಟ್ ಕಲ್ಸಾತಾಳ. ಇವತ್ತು ಡೈಲಿ ವ್ಲಾಗ್ ಶೇರ್ ಮಾಡ್ಕೊಳತ್ತೀನಿ ನೋಡ್ರಿ ನಾನು ಭಾಳ ದಿನ ಆದ್ಮೇಲೆ. ಗಾರ್ಡನ್ಗೆ ಹೋಗಿ ಬಂದ್ವಿ, ಪಾರ್ಕಿಗೆ ಹೋಗಿ ಬಂದ್ವಿ ಆಟ ಆಡಿ. ಈಗ ಬರಾನ ಬಜ್ಜಿ ಮಾಡತ್ತಾಳ, ಆಮೇಲೆ ರೈಸ್ ಊಟ ಮಾಡ್ತೀವಿ.
ಈಗ ನೋಡ್ರಿ ಇಲ್ಲಿ ಹಿಟ್ಟು ನೆಂದದ, ಇದು ಒಂದು ಅರ್ಧ ತಾಸು ಮ್ಯಾಗ ಆಯಿತು. ಮತ್ತು ಇಲ್ಲಿ ಮೆಣ್ಸಿನ್ಕಾಯಿನೂ ಇಟ್ಕೊಂಡಾಳ. ಇಲ್ಲಿ ಎಣ್ಣೆ ಬಿಸಿ ಮಾಡಕ್ಕೆ ಇಟ್ಟು ಅದ್ರಾಗ ಹಾಕ್ಯಾವ ನೋಡ್ರಿ, ಒಂದೇ ಬಜ್ಜಿ ಹಾಕ್ಯಾಳ ಬರೀ ನೋಡಕ್ಕಂತ ಹೇಳಿ. ನಮ್ಮ ತಮ್ಮ ಏನೋ ಬಂದಿಲ್ಲ ನೋಡ್ರಿ, ಹಂಗಾಗಿ ವೇಟ್ ಮಾಡತ್ತದ. ಇಲ್ಲಿ ಪುದೀನ ರೈಸ್ನು ರೆಡಿ ಮಾಡ್ಯಾಳ. ಅದು ಹೆಂಗೆ ಮಾಡ್ಯಾಳ ಅಂತೇಳಿ ತೋರಿಸ್ಲಿಲ್ಲ, ಯಾಕಂದ್ರೆ ವಿಡಿಯೋ ಭಾಳ ಲಾಂಗ್ ಆಗ್ತದೆ ಅಂತೇಳಿ ತೋರಿಸಿಲ್ಲ ನೋಡ್ರಿ. ಇಲ್ಲಿ ಒಂದಂತೂ ಕಾರ್ಬಾರ್ ನಡ್ದದ, ಸುಮ್ಮನೆ ಕುಂದ್ರಲ್ಲಿ ಇದು ಅಂತರು. ನೋಡ್ರಿ ಇಲ್ಲಿ ಪುದೀನ ರೈಸ್ ರೆಡಿ ಆಗೈತಿ, ಮಸ್ತ್ ಕಾಣಕಂತ್ರು ಭಾರಿ ಕಾಣಕತ್ತದ. ಟೇಸ್ಟ್ನು ಅಷ್ಟೇ ಮಸ್ತಾಗಿರ್ತದ್ರಿ, ಯಾಕಂದ್ರೆ ಆಕಿ ಭಾರಿ ಮಾಡ್ತಾಳೆ ಯಾವಾಗೂ. ಮತ್ತು ಬಜ್ಜಿ ಹಿಟ್ಟು ಕಲಸಿನ ಇಟ್ಟಾಳ್ರಿ, ಹಿಂಗೆ ಒಂದೇ ಮಾಡಿ ನೋಡಿದ್ಲು. ನಮ್ಮ ತಮ್ಮ ಬಂದಿಲ್ಲಲ್ಲ, ಹಂಗಾಗಿ ಹಾಗೆ ಇಟ್ಟಾಳ ನೋಡ್ರಿ. ಈಗ ನಮ್ಮ ತಮ್ಮ ಬರೋಣ ಬಜ್ಜಿ ಹಾಕ್ತಾಳೆ. ಮತ್ತು ನೋಡ್ರಿ ಇಲ್ಲಿ ಚಿಕನ್ ಫ್ರೈ, ಚಿಕನ್ ಗ್ರೇವಿ ಬೆಳಗ್ಗೆ ಮಾಡ್ಯಾಳ್ರಿ ಮಮ್ಮಿ ಇದನ್ನು. ಸೊ ಇದನ್ನೂ ಐತಿ. ಇಲ್ಲಿ ನೋಡ್ರಿ ಚಿಕನ್ ಫ್ರೈ, ಗ್ರೇವಿ ಮತ್ತು ಶೇರ್ವಾ ಎಲ್ಲನೂ ಮಾಡ್ಯಾಳ. ಇದನ್ನೂ ಐತಿ. ಆಮೇಲೆ ಇದು ಪುದೀನ ರೈಸ್ ನೋಡ್ರಿ. ಸೊ ಸಾಯಂಕಾಲ ರಾತ್ರಿ ಊಟಕ್ಕೆ ಇಷ್ಟೆಲ್ಲ ಐತಿ. ಇದನ್ನು ತಿಂದು ನೋಡ್ತೀನಿ ಆಮೇಲೆ ಹೆಂಗೆ ಮಾಡ್ಯಾಳ ಅಂಥೇಳಿ. ಈಗ ನಮ್ಮ ಪಾಪುಗೆ ಒಂದಿಷ್ಟು ಏನಾರು ಊಟ ಮಾಡಿಸ್ತೀನಿ ನೋಡ್ರಿ. ಈಗ ನೋಡ್ರಿ ಇಲ್ಲಿ ನಮ್ಮ ತಮ್ಮ ಇಷ್ಟೆಲ್ಲ ಸಂತಿ ತೊಗೊಂಬಂದ ನೋಡ್ರಿ ಹೋಗಿ. ಇದು ನಮ್ಮ ಪಾಪು ಖಾಲಿಗಿದ್ದು ತೊಗೊಂಬಂದಾನ. ಆಮೇಲೆ ನೋಡ್ರಿ ಇಲ್ಲಿ ಸಾಬೂನ, ಸೋಪ್ ಸೋಪ್ ಮರ್ತು ಬಿಟ್ಟು ಬಂದಿದ್ದೆ, ಹಾಗಾಗಿ ಸೋಪ್ ತೊಗೊಂಬಂದಾನ. ಇಲ್ಲಿ ನೋಡ್ರಿ ಏನೇನು ಸ್ವಲ್ಪ ಸಂತಿಯಲ್ಲಿ ಖಾಲಿಯಾಗಿತ್ತು, ಸೊ ಸಂತಿನ ತೊಗೊಂಬಂದಾನ. ಪನ್ನೀರ್ ತೊಗೊಂಬಂದ ನೋಡ್ರಿ, ಅವನ ಫೇವ್ರೇಟ್ ಇದು. ಬರೀ ಪನ್ನೀರ್ ಪನ್ನೀರ್ ಅಂತಾನ, ಪನ್ನೀರ್ ತಿಂತಾನ. ಮತ್ತು ನೋಡ್ರಿ ಇಲ್ಲಿ ಜಿಮ್ ಜಾಮ್ ಬಿಸ್ಕೆಟ್ ತೊಗೊಂಬಂದಾನ, ನಮ್ಮ ಪಾಪುಗೆ ಇಷ್ಟ ಅಂತೇಳಿ. ಮತ್ತು ಚಾ ಪುಡಿ, ಲಿಜ್ಜರ್ ಪಾಪಡ. ಇದು ನೋಡ್ರಿ ನೆಸ್ಕೆಪೆ ಕಾಫಿ ಪೌಡ್ರ್, ನಮ್ಮ ತಮ್ಮ ದಿನ ಕಾಫಿನ ಕುಡಿತಾನ, ಸೊ ಕಾಫಿ ಪೌಡ್ರ್ ತೊಗೊಂಬಂದಾನ. ಆಮೇಲೆ ಏನೇನು ಕಡ್ಲಿ ಬೇಳೆ ತೊಗೊಂಬಂದ ನೋಡ್ರಿ. ಇದು ಫಾರ್ಚೂನ್ ಬಾಸ್ಮತಿ ರೈಸ್ ತೊಗೊಂಬಂದ ನೋಡ್ರಿ ಬಿರಿಯಾನಿ ಮಾಡಕ್ಕೆ. ಸೊ ಸಂತಿ ಮಾಡ್ಕೊಂಬಂದ ನಮ್ಮ ಪಾಪ ಊಟ ಮಾಡ್ಸಿದಾರನ. ಈಗ ನಮ್ಮ ತಮ್ಮ ಬಂದಲ್ಲ, ಈಗ ಬಜ್ಜಿ ಹಾಕ್ತಾಳ ನಮ್ಮ ತಂಗಿ, ಬಿಸಿ ಬಿಸಿ ಬಜ್ಜಿ. ಬಾಕಿರ್ತಿ ಮಾಡ್ಬಿಡು. ಹ್ಞೂ ಓಮ ಓ ನೋಡ್ರಿ ಇಲ್ಲಿ ನಮ್ಮ ತಂಗಿ ಬಜ್ಜಿ ಹಾಕ್ಯಾಳ. ಎಷ್ಟು ಮಸ್ತ್ ಉಬ್ಬ್ಯಾವ ನೋಡ್ರಿ ಅವು. ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕ್ಯಾಳಕಿ, ಸಣ್ಣ ಸಣ್ಣ ಎಷ್ಟು ಉಬ್ಬ್ಯಾವ ನೋಡ್ರಿ. ಟೇಸ್ಟ್ ಅಂತೂ ಭಾರಿ ಆಗ್ಯಾವ. ನಾ ಒಂದು ತಿಂದು ನೋಡಿದೆ, ಮಸ್ತ್ ಆಗ್ಯಾವ ನೋಡ್ರಿ. ನೀವು ಟ್ರೈ ಮಾಡಿರಿ, ಪಕ್ಕಾ ಹೋಟೆಲ್ ಒಳಗೆ ಹೆಂಗೆ ಮಾಡಿರ್ತಾರ ನೋಡು ಹಾಗೆ ಆಗ್ಯಾವ ಟೇಸ್ಟ್ ಅಂತೂ ಫುಲ್ ಕ್ರಿಸ್ಪಿ ನೋಡ್ರಿ. ಮಸ್ತ್ ಮಾಡ್ಯಾವ ನೋಡ್ರಿ. ಕಡ್ಲಿ ಹಿಟ್ಟು, ಆಮೇಲೆ ಅಜ್ವಾನ, ಸ್ವಲ್ಪ ಸೋಡಾ, ಸ್ವಲ್ಪ ಬಿಸಿ ಬಿಸಿ ಎಣ್ಣೆ ಹಾಕ್ಯಾಡ್ರಿ, ಮತ್ತು ಉಪ್ಪು, ಆಮೇಲೆ ಒಂದು ಸ್ವಲ್ಪ ಜೋಳದ ಹಿಟ್ಟು ನೋಡ್ರಿ. ಮೇನ್ ಏನು ಹೇಳ್ದಂದ್ರೆ ಇದಕ್ಕೆ ಸ್ವಲ್ಪ ಜೋಳದ ಹಿಟ್ಟು ಹಾಕ್ಬೇಕು ನೋಡ್ರಿ. ಜೋಳದ ಹಿಟ್ಟು ಹಾಕಿದ್ರೆ ಫುಲ್ ಕ್ರಿಸ್ಪಿಯಾಗಿ ಬರ್ತದೆ. ಸೊ ಅವ್ರು ಹೋಟೆಲ್ದವರು ಜೋಳದ ಹಿಟ್ಟೆ ಹಾಕ್ತಾರ, ಅದಕ್ಕೆ ಹಂಗಾಗಿರ್ತಾವಂತ. ಮತ್ತು ಸ್ವಲ್ಪ ಹಿಟ್ಟು ಗಟ್ಟಿ ನಾದ್ಕೋಬೇಕು ನೋಡ್ರಿ, ಇಲ್ಲಿ ಗಟ್ಟಿ ಕಲಸ್ಕೋಬೇಕು ನೋಡ್ರಿ, ಈ ಥರ ಗಟ್ಟಿ ಅಳಸಿರ್ಬಾರ್ದು.
ಗಂಟು ಇರ್ಲಾರ್ದ.
ಹ್ಞೂ ಗಂಟು ಇಲ್ಲಾರ್ದಂಗೆ ಪೂರ್ತಿ ಕರೆಕ್ಟಾಗಿ ಕಲಸ್ಕೋಬೇಕಂತ ನೋಡ್ರಿ.
ಬಿಡಾತಾಳಕೀಗ. ಮೇನ್ ಈ ಬಜ್ಜಿಗೆ ಜೋಳದ ಹಿಟ್ಟು ಹಾಕ್ಬೇಕು ನೋಡ್ರಿ ಒಂದು ಸ್ವಲ್ಪ, ಅಂದ್ರೆ ಫುಲ್ ಕ್ರಿಸ್ಪಿ ಮಸ್ತ್ ಆಗ್ತಾವ ಜೋಳ ಬಜ್ಜಿ. ನೋಡ್ರಿ ಈ ಥರ ನೀವು ಟ್ರೈ ಮಾಡಿರಿ, ಮಾಡ್ಕೊಂಡು ಮನ್ಯಾಗ ತಿನ್ನಿರಿ. ಈಗ ಬಿಸಿ ಬಿಸಿ ಬಜ್ಜಿ ರೆಡಿ ಅದು, ರೈಸ್ ರೆಡಿ ಐತಿ ಎಲ್ಲನೂ. ಈಗ ಊಟ ಮಾಡ್ತೀವಿ ನೋಡ್ರಿ. ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾದ್ರೆ ಮಾಡ್ತೀನಿ, ಇಲ್ಲಾಂದ್ರೆ ಇಲ್ಲೇ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹೊಸ್ದಾಗಿ ನೋಡಾಕತ್ತೋರು ಸಬ್ಸ್ಕ್ರೈಬ್ ಮಾಡ್ಕೋರಿ. ಸಿಗ್ತೀನಿ ರೀ ಆದಷ್ಟು ಜಲ್ದಿ ಇದೇ ರೀತಿಯಾದಂಥ ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ. Thank you for watching. Bye.